ಇವತ್ತು ನಾವು ಕಾರ್ಗಡಿನಲ್ಲಿದ್ದೀವಿ. ಇಲ್ಲಿ ಒಂದು ವಿಶೇಷ ಅಂದರೆ ಇವರು ಸುನೀತಾ ಅಂತ, ಇವರು ಈ ಹತ್ತಿ ಹಾರಗಳನ್ನು ಮಾಡ್ತಾರೆ. ರಾಘವೇಂದ್ರ ಹೊಳ್ಳ ಅಂತ ಅವರ ಹೆಂಡತಿಯವರು. ಅವರು ಅಡಿಗೆ ಎಲ್ಲ ಕಾಂಟ್ರಾಕ್ಟ್ ಮಾಡಿ ಇದು ಮಾಡ್ತಾರೆ. ಇದು ನೋಡಿ, ಇದು ಮಲೆನಾಡಲ್ಲಿ ಒಂದು ವಿಶೇಷ ಅಂದರೆ ನೀವು ಆಷಾಢ ಬಂದ ಕೂಡಲೇ ಎಲ್ಲ ಹೆಣ್ಮಕ್ಳು ಹತ್ತಿ ಗೆಜ್ಜೆ ವಸ್ತ್ರ ಬತ್ತಿ ಇದು ಮಾಡೋದು. ಯಾಕೆಂದರೆ ಹಿಂದೆಲ್ಲ ಏನು ಎಂಟರ್ಟೈನ್ಮೆಂಟ್ ಇರ್ತಿರ್ಲಿಲ್ಲ ಹೆಣ್ಮಕ್ಳಿಗೆ. ಇದು ಒಂದು ಕಲೆ. ಇದು ಹೆಣ್ಮಕ್ಳಲ್ಲಿ ಏನು ಕಲೆ ಇರುತ್ತೆ ಅದನ್ನೆಲ್ಲ ಹೊರಗಾಕಂತ ಟೈಮು ಆಷಾಢದಲ್ಲಿ. ಶ್ರಾವಣ ಬಂದ ಕೂಡಲೇ ಯಾಕಿದು ಅಂದರೆ ಆಷಾಢದಲ್ಲ ಯಾಕೆ ಶುರು ಮಾಡ್ತಾರೆ ಅಂದರೆ ಶ್ರಾವಣದಿಂದ ಹಬ್ಬಗಳು ಶುರು. ನೀವು ಯಾವ ಹಬ್ಬಕ್ಕೂ ಇದು ದೇವರಿಗೆ ಏರಿಸ್ಲಿಕ್ಕೆ ಈ ಥರ ಗೆಜ್ಜೆ ವಸ್ತ್ರಗಳನ್ನು ತಯಾರು ಮಾಡೋದು ಹೆಣ್ಮಕ್ಳೇ. ಇದು ತಲಾಂತರದಿಂದ ಬಂದಿದೆ ಈ ಥರ ಈ ಹತ್ತಿ ಹಾರಗಳು. ಇವರು ನೋಡಿ ಈಗ ವಿಶೇಷವಾಗಿ ಇವ್ರೇನು ಮೊದಲು ಕಲ್ತಿರ್ಲಿಲ್ಲ, ಇಲ್ಲಿ ಬಂದು ಕಲ್ತಿರೋದು. ಇದರಲ್ಲಿ ನಾವು ಒಂದೊಂದು ಎಳೆಗೂ ಒಂದೊಂದು ಮಹತ್ವ ಇದೆ ಇದಕ್ಕೆ. ಇದು 21 ಎಳೆ ಅಂತ ಗಣಪತಿಗೆ ಮಾಡೋದು, ಇದು 16 ಎಳೆ ಅಂತ, ಇದು ಗೌರಿಗೆ ಆಯ್ತಾ.
ಗೌರಿ,
ಹೀಗೆ ಅನಂತನ ಚತುರ್ದಶಿ ಬರುತ್ತೆ, ಆಮೇಲೆ ವರಮಹಾಲಕ್ಷ್ಮಿ ಬರುತ್ತೆ ಶ್ರಾವಣದಲ್ಲಿ.
ವರಮಹಾಲಕ್ಷ್ಮಿ
ಕ್ರಮೇಣ ನೀವು ಇದು ಎಲ್ಲಿವರೆಗೆ ಬರುತ್ತೆ ಅಂದ್ರೆ
ಹಬ್ಬಗಳು ಮುಗಿಯಲ್ಲ.
ದೀಪಾವಳಿವರೆಗೂ ಈ ಹತ್ತಿ ಹಾರಗಳನ್ನ ಉಪಯೋಗಿಸ್ತೀವಿ. ಯಾವ ಎಲ್ಲ ಒಂದೊಂದು ಹಬ್ಬಗಳು. ಈಗ ಶ್ರಾವಣ ಬಂತು ಅಂದ್ರೆ ಹಬ್ಬದ ಇದು ಅಂತ ಒಂದು ಘಟ್ಟ ಹಬ್ಬ ಅದು. ಹಾಗಾಗಿ ಎಲ್ಲ ಭೂಮಿ ಹುಣ್ಣಿಮೆಗೆ ಉಪಯೋಗಿಸ್ತೀವಿ. ಪ್ರತಿ ಒಂದು ಹಬ್ಬಕ್ಕೂ ನಾವು ಒಂದೊಂದು ಒಂದೊಂದು ವೆರೈಟಿ ಇದನ್ನ ಯೂಸ್ ಮಾಡ್ತೀವಿ. ಹೆಣ್ಮಕ್ಳಿಗೆ ಇದೊಂದು ಕರಗತವಾಗಿ ಬೆಳೆಸ್ಕೊಂಡಿರ್ತಾರೆ ಇಲ್ಲಿ ಮಲೆನಾಡಲ್ಲಿ. ಹತ್ತಿಗಳನ್ನ ಮೊದಲೆಲ್ಲ ಆದ್ರೆ ಹತ್ತಿ ಮನೇಲೇ ಬೆಳೆದು ಅದನ್ನ ಬಿಲ್ ಮಾಡಿ ಬಿಲ್ಲಲ್ಲಿ ಹಿಡಿದು ಎಲ್ಲ ಕ್ಲೀನ್ ಮಾಡಿಕೊಂಡು ಅಷ್ಟೆಲ್ಲ ಖರ್ಚು ಇದಿರ್ತಿತ್ತು, ಕೆಲಸ ಇರ್ತಿತ್ತು. ಆದ್ರೆ ಯಾರು ತಗೊಂಡು ಹೋಗ್ತಿರ್ಲಿಲ್ಲ, ಅವ್ರವ್ರ ಮನೇಲಿ ಅವ್ರವ್ರು ಮಾಡ್ಕೋತಿದ್ರು. ಇವಾಗ ಎಲ್ಲ ಸುಲಭ ಆಗಿರೋದ್ರಿಂದ ಈಗ ಮಾಡಿರೋದನ್ನ ತಗೊಳ್ಬೇಕು ಅಂತ ಈಗೆಲ್ಲ ಹೆಣ್ಮಕ್ಳು ಮಾಡೋದೇ ಇಲ್ಲ. ಈಗ ಮಲೆನಾಡಲ್ಲೂ ಕೂಡ ಈಗ ಯಾರಿಗೂ ಬಿಡುವಿಲ್ದೆ ಇದ್ದಂಗೆ ಆಗಿರೋದ್ರಿಂದ ಈಗೆಲ್ಲೋ ಕೆಲವೊಂದು ಹೆಣ್ಮಕ್ಳು ಮಾತ್ರ ಇಲ್ಲಿ ಕಾರ್ಗಡಿ ಸುತ್ತಮುತ್ತದಲ್ಲಿ ಒಂದು 4-5 ಜನ ಮಾಡ್ತಾರೆ ನನಗೆ ಗೊತ್ತಿರಂಗೆ. ಆದ್ರೆ ಅದ್ಭುತವಾಗಿ ಹೂಗಳನ್ನ ಮಾಡ್ತಾರೆ ನೋಡಿ. ಇಲ್ಲಿದೆ ಜಹಾಂಗೀರ್ ಇದು ಅಂತ ಈ ತರ ತುಂಬಾ ವೆರೈಟಿ.
ಅದು ಜಾಂಗೀರ್ ಅಂತ ಯಾಕೆ ಕರೆಯೋದು?
ಅದು ಇದು ನೋಡಿ, ಇದು ಸ್ವಲ್ಪ ಜಹಾಂಗೀರ್
ಜಹಾಂಗೀರ್
ಜಾಂಗೀರ್
ತರಾನೇ ಇದೆ
ಇದ್ದಂಗಿದೆ.
ತರ. ಹಾ, ಮತ್ತೆ ಬೇರೆ ಎಲ್ಲ ಹೇಳಿ.
ಆಯ್ತಾ. ಇದು ಆ ತರ ಅಂದ್ರೆ ಅದೇ ಒಂದೊಂದು ಒಂದೊಂದು ವೆರೈಟಿ ಇರುತ್ತೆ. ಇದ್ರಲ್ಲಿ ಇನ್ನೂ ಬೇಕಾದಷ್ಟು ಮಾಡ್ತಾರೆ. ಆದ್ರೆ ಇವರು ಅದು ಅದೇ ಈಗ ಒಂದೊಂದು ಹೂವಿಗೆ ಒಂದೊಂದು ಹೆಸರು ಹೇಳ್ತಾರೆ.
ಅಲ್ಲ, ಹೆಸರುಗಳು ಹೇಳಿ ಒಂದಿಷ್ಟು.
ಇದೊಂದು ಜಹಾಂಗೀರ್ ಅನ್ನೋದು ನನಗೆ ಚೆನ್ನಾಗಿ ಇದಾಗಿದೆ. ಆಮೇಲೆ ಇದು ಅದೇ ಗಣಪತಿಗೆ ಅಂತ 21 ಎಳೆ ಮಾಡ್ತಾರೆ. ಇದಕ್ಕೆ ಏನೇನೋ ಹೆಸರುಗಳು ಇಟ್ಟಿರ್ತಾರೆ ಅವರು.
16 ಎಳೆದು ಗೌರಿಗೆ
16 ಎಳೆದು ಗೌರಿಗೆ ಅಂತ ಮಾಡ್ತಾರೆ.
ಗೌರಿ.
ಇದೊಂದು ನೋಡಿ, ಇದೊಂದು ನಾನು ಇತ್ತೀಚೆಗೆ ನೋಡಿದ್ದು, ಇದು ತುಂಬಾ ಅದ್ಭುತವಾಗಿದೆ ಇದೊಂದು ಡಿಸೈನ್.
ಡಿಸೈನ್.
ಈಗ ದೂರ ದೂರದವ್ರು ಯಾರು ಬೆಂಗಳೂರು, ಮೈಸೂರು ಬೇಕು ಅಂದ್ರೆ ಕಳಿಸ್ಕೊಡ್ಲಿಕ್ಕೆ ಹೇಗೆ ವ್ಯವಸ್ಥೆ ಮಾಡ್ತೀರಾ?
ಹೌದು, ಅದೇ ಈಗ ಯಾರು ಬೇಕು ಅಂದ್ರೆ ನಾವು ಕಳಿಸ್ಕೊಡ್ತೀವಿ.
ಒಂದು ಸ್ವಲ್ಪ ದಿನ ಮುಂಚೆನೆ ಹೇಳ್ಬೇಕು.
ಮುಂಚೆ ಹೇಳ್ಬೇಕು ಎಷ್ಟು ಬೇಕು, ಆರ್ಡರ್ ಬೇಕು ಅಂದ್ರೆ ಮಾಡ್ಕೊಡ್ತಾರೆ. ಅದೇ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ. ಇವ್ರ ಅಡ್ರೆಸ್, ಫೋನ್ ನಂಬರ್ ಎಲ್ಲ ನಾವು ಹಾಕಿರ್ತೀವಿ, ಬೇಕಾದವ್ರು ತಗೊಳ್ಬೋದು.
ಮತ್ತೆ ಇದು ಒಂದಿಷ್ಟು ರೇಟ್ಗಳು ಹೇಳಿ ನೋಡೋಣ ಯಾವ್ದಾದ್ರು.
ಇದು ಈಗ ಈ ವರ್ಷ ಏನ್ ಮಾಡಿದಾರೆ, ಎಲ್ಲ 200 ರೂಪಾಯಿ ಮಾಡಿದಾರೆ ಒಂದು ಗೆಜ್ಜಸ್ತ್ರಕ್ಕೆ.
ಹಾ. ಹ್ಮ್.
ಇದ್ರಲ್ಲಿ ಏನಿರುತ್ತೆ,
ತುಂಬಾ ಕೆಲಸ ಬೀಳತ್ತದು.
ಹಾ.
ಇದ್ರಲ್ಲಿ ಒಂದು ಬಿಡದೆ ಗೆಜ್ಜಸ್ತ್ರ ಇಟ್ಟಿರ್ತಾರೆ, ಒಂದೇ ಅಂತ ಇಟ್ಟಿರಲ್ಲ. ಆಮೇಲೆ ಇದಕ್ ನೋಡಿ ಇಲ್ಲಿ ಇಟ್ಟಿದ್ದಾರೆ, ಇದಕ್ಕೆ ಇದ್ರ ಜೊತೆಗೆ ಏರ್ಸಕ್ಕೆ ಇದಕ್ಕೊಂದು ಸಣ್ಣದೊಂದು ಪಕ್ಕಕ್ಕೆ ಇಟ್ ಮಾಡಿರ್ತಾರೆ,
ಹಾ.
ವಸ್ತ್ರನ
ವಸ್ತ್ರ ಅಂತ ಹೇಳ್ತೀವಿ ಅದಕ್ಕೆ, ಗೆಜ್ಜೆ ವಸ್ತ್ರ
ವಸ್ತ್ರ, ಹಾ.
ಇದ್ರಲ್ಲಿದೆ,
ಹ್ಮ್.
ಅಂತ. ಗೆಜ್ಜೆ ಅಂದ್ರೆ ಇವೆಲ್ಲ ಗೆಜ್ಜೆ, ಅದಕ್ಕೆ ವಸ್ತ್ರಗಳನ್ನ,
ಗೆಜ್ಜೆ, ಹಾ.
ವಸ್ತ್ರ ಅಂತ ಇಲ್ಲಿದೆ.
ವಸ್ತ್ರ ಇಡದೆ ನೀವು ಯಾವತ್ತೂ ಪೂರ್ಣ ಆಗಲ್ಲ ಗೆಜ್ಜಸ್ತ್ರ.
ಪೂರ್ಣ ಆಗೋದಿಲ್ಲ.
ಇದು ಕಾಣ್ತಾ ಇಲ್ಲ ಅಲ್ಲ ಅದ್ಗೆ.
ಆದ್ರಿಂದ ಆಮೇಲೆ ಇದಕ್ಕೆ ಇನ್ನೂ ಒಂದು ಕೆಲವೊಂದಷ್ಟು ಜನ ಏನ್ ಮಾಡ್ತಾರೆ, ಇದಕ್ಕೆ ಕತೆ ಬತ್ತಿ ಅಂತ ಹಾಕ್ತಾರೆ.
ಹಾ.
ನೀವು ಗೌರಿ ವ್ರತ ಮಾಡೋರು ಕತೆ ಓದುವಾಗ ಆ ಕತೆ ಬತ್ತಿನ ದೀಪ ಹಚ್ಚಿ ಇಡ್ತಾರೆ.
ಹ್ಮ್. ಹ್ಮ್.
ಆಮೇಲೆ ಗಣಪತಿ ವ್ರತ ಮಾಡೋರು ಗಣಪತಿಗೆ ಆ ಗಣಪತಿ ಬತ್ತಿ ಅಂತ ಇಡ್ತಾರೆ.
ಹ್ಮ್.
ಅಂದ್ರೆ ಕತೆ ಬತ್ತಿ ಅಂತಾನೆ ಅದಕ್ಕೆ ಹೆಸರು.
ಹೆಸರಿಟ್ಟು
ಅದಕ್ಕೆ ಕೇಳಿದವ್ರಿಗೆ ಮಾತ್ರ, ಅಂದ್ರೆ ವ್ರತ ಇದ್ ಮಾಡೋರು ಮಾತ್ರ ಅದನ್ನ ಯೂಸ್ ಮಾಡ್ತಾರೆ, ಎಲ್ಲರಿಗೂ ಅದನ್ನ ಇಡಲ್ಲ.
ಯೂಸ್ ಮಾಡಿ.
ಇದ್ರ ಜೊತೆ ಒಂದೊಂದು ಈ ತರ ಬಿಡಿ ಗೆಜ್ಜಸ್ತ್ರ ಇಟ್ಟಿರ್ತಾರೆ. ಇದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಆಮೇಲೆ ಇದಕ್ಕೆಲ್ಲ ಹಿಂಗ್ ಕುಂಕುಮ ಹಚ್ಚಿ ಇಡ್ತಾರೆ ದೇವರಿಗೆ.
ಹ್ಮ್. ದೇವ್ರಿಗೆ. ಸೊ ನಾವು ಈಗ ಫೋನ್ ನಂಬರ್ ಹಾಕ್ತೀವಿ, ಹಾಗಾಗಿ ಸೊ ಅದು ಸಂಪರ್ಕ ಮಾಡಿ ಹಾ, ಸೊ ಕೊರಿಯರಲ್ಲಿ ಕಳಿಸ್ಕೊಡ್ಬೋದು.
ಹಾ ಹಾ ಕಳಿಸ್ಕೊಡ್ಬೋದು. ಹಾ, ಅದೇ ಕೊರಿಯರ್ ಚಾರ್ಜ್ ಇದಾಗತ್ತೆ. ಈಗ ಇದು ಈ ಸಲ ಎಲ್ಲ ಅದೇ 200 ರೂಪಾಯಿ ಒಂದೊಂದಕ್ಕೆ ಮಾಡಿದ್ದಾರೆ ಗೆಜ್ಜಸ್ತ್ರಕ್ಕೆ.
200 ರೂಪಾಯಿ.
ಅಲ್ಲ, ಅದು ಕಡಿಮೆನೆ ಅಂತ, ಯಾಕೆಂದ್ರೆ ಇಂಥ ಕಲೆಗಳು ನಶಿಸ್ ಹೋಗ್ತಾ ಇದೆ, ನಾವು ಉಳಿಸ್ಬೇಕಲ್ವಾ. ನಾವೆಲ್ಲೋ ನೀವು ಈಗ ಪೇಟೆಲ್ ಸಿಗುತ್ತೆ ನಿಮ್ಗೆ, ಶಿವಮೊಗ್ಗ ಬೆಂಗಳೂರಲ್ಲೆಲ್ಲ ಸಿಗುತ್ತೆ, ನಾನು ನೋಡಿದೀನಿ.
ಮತ್ತೆ ಮತ್ತೆ ತುಂಬಾ ಟೈಮ್ ಹಿಡಿಯುತ್ತೆ ಇದು ಮಾಡಕ್ಕೆ.
ಹಾ, ಒಂದು
2-3 ದಿನ 3 ದಿನ ಬೇಕು. ಒಂದ್ ದಿನಕ್ಕೆ ಬೆಳಗಿಂದ ಕೂತ್ಕೊಂಡ್ರೆ ಸಂಜೆವರೆಗೆ ಆಗುತ್ತೆ.
ಆಮೇಲೆ ಈ ಎಳೆ ತೆಗಿಯೋದಿದೆಯಲ್ಲ, ಇದನ್ನ ತೆಗಿಯೋದ್ ಭಾರಿ ಅಪೂರ್ವವಾದ ಕಲೆ ಅದು.
ಎಳೆ ತೆಗಿಬೇಕು, ಎಳೆ ತೆಗೆದು ಚೆನ್ನಾಗಿ ತಿಕ್ಕಬೇಕು.
ಯಾಕೆಂದ್ರೆ ಎಳೆ ತೆಗಿಯೋದಿದೆಯಲ್ಲ, ಅದು ಸುಮಾರು ಕೈ ಎಲ್ಲ ಇದಾದ್ರೆ ಬರಲ್ಲ ಅದು ತೆಗಿಯಕ್ಕೆ,
ಮತ್ತೆ ದಪ್ಪ ತೆಳು ಆಗ್ಬಾರ್ದು, ಒಂದೇ ತರ ಇರ್ಬೇಕಾಗತ್ತೆ.
ಒಂದೇ ತರ ಇರುತ್ತೆ.
ಚೆನ್ನಾಗಿ ತಿಕ್ಕೊಬೇಕು, 3-4 ಸರಿ ತಿಕ್ಕೊಬೇಕಾಗತ್ತೆ.
ಸೊ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ನಾವು ಅವರಿಗೆ ಪ್ರೋತ್ಸಾಹ ಕೊಡ್ಬೇಕಷ್ಟೇನೆ.
ಪ್ರೋತ್ಸಾಹ ಕೊಡ್ಬೇಕು ಅಂತ.
ಹಾಗಾಗಿ.